ಕಾಲೇಜು ತೆರಿಗೆ ರಾಜ್ಕುಮಾರ್ ಕನ್ನಡ ಸ್ಮೃತಿ ಇರುವಂತಹ ಒಂದು ಪುಸ್ತಕವನ್ನು ವಿತರಣೆ ಮಾಡುವಂತಹ ಒಂದು ಕಾರ್ಯಕ್ರಮದ ಸರಣಿ ಅದು ಮೊದಲೇದಾಗಿ ಪುಂಕೇಶ್ನಗರ ವಿಧಾನಸಭಾ ಕ್ಷೇತ್ರದಿಂದಲೇ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಎಲ್ಲ ಈಗ ಬೆಂಗಳೂರು ವಿಶ್ವವಿದ್ಯಾಲಯದ ಉತ್ತರ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಬಿ ಎ ಸೆಕೆಂಡ್ ಇಯರ್ ಸೆಮಿಸ್ಟರ್ಗೆ ರಾಜ್ಕುಮಾರ್ ಅವರ ಜೀವನ ಸಾಧನೆ ಕುರಿತಾದಂಥ ಒಂದು ಪಠ್ಯ ಇದೆ ಸಬ್ಜೆಕ್ಟ್ ಇದೆ ಸ್ಟೂಡೆಂಟ್ಗೆ ಬಹಳ ಅನುಕೂಲ ಆಗುವಂತಹ ಒಂದು ಸಬ್ಜೆಕ್ಟ್ ಇದೆ ಹಾಗಾಗಿ ಈ ಪುಸ್ತಕವನ್ನು ನಾವು ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡೋದ್ರಿಂದ ಅವರ ಇನ್ನಷ್ಟು ನಕ್ ಮಾಡುವ ವ್ಯಕ್ತಿತ್ವದ ಬಗ್ಗೆ ಸಮಗ್ರ ಜೀವನ ದರ್ಶನದ ಬಗ್ಗೆ ಹೆಚ್ಚಿಗೆ ಅವರು ತಿಳ್ಕೊಳ್ಳೋಕ್ಕಾಗುತ್ತೆ ರಾಜ್ಕುಮಾರ್ ಅವರು ಕೇವಲ ಒಂದು ನಟ ಆಗಿರಲಿಲ್ಲ ಅವರು ಈ ಲೇಖಕರು ವಿಶೇಷವಾಗಿ ಪುಸ್ತಕದ ಬಗ್ಗೆ ಹೇಳಿರ್ತೀನಿ ಮೈಸೂರು ವಿಶ್ವವಿದ್ಯಾಲಯದಿಂದ ಈ ಒಂದು ಕೃತಿಗೆ ಡಾಕ್ಟರೇಟ್ ಬಂದಿದೆ ಡಾಕ್ಟರ್ ಟಿ ಗುರುಮೂರ್ತಿ ಅಂತ ಹೇಳಿ ವಿಜಯ ಕಾಲೇಜ್ ಕನ್ನಡ ವಿಭಾಗದ ಮುಖ್ಯಸ್ಥರವರು ಅವರು ಸಂಶೋಧನೆ ಮಾಡಿ ಬರೆದಿರುವಂಥ ಪುಸ್ತಕ ಇದು ಈ ಒಂದು ಸಂಚಿಕೆ ಅಲ್ಲಿ ಹತ್ತು ಸಂಚಿಕೆ ಇದೆ ಆ ಹತ್ತು ಸಂಚಿಕೆಗಳನ್ನು ಒಳಗೊಂಡ ಪುಸ್ತಕ ರಾಜ್ಕುಮಾರ್ ಅವರ ಸಮಗ್ರ ಬದುಕು ಅಂದರೆ ಎಲ್ಲ ಹತ್ತು ಅಧ್ಯಾಯ ಇದೆ ಅವರ ಅಂದ್ಯ ಉದಾಹರಣೆಗೆ ನಟನೆ ಗಾಯನ ಮತ್ತು ಅವರು ಪರಿಸರ ಅವರು ಹುಟ್ಟಿ ಬಂದಿದ್ದು ಹೋರಾಟಗಳು ಮತ್ತು ಅವರು ಮತ್ತು ಪ್ರತಿಯೊಂದು ವಿಷಯದ ಬಗ್ಗೆ ಒಂದು ಪುಸ್ತಕ ಇದೆ మాతి జీవన దర్శన మూడే పుస్తక విద్యార్థి బాగా అనుకూల మేడం డాక్టర్ ప్రొఫెసర్ సోమశ్వర్ ప్రస్తాపడ మేడం కన్నడ విభాగర్ అమృత మేడం సుమారు కన్నడ ఓదలు బరీ నూరు జన విద్యార్థి అంతారు ಆ ಪುಸ್ತಕಗಳನ್ನ ನಮಗೆ ಮಕ್ಕಳಿಗೆ ಕೊಟ್ಟರೆ ಅವರು ಹೆಚ್ಚಿಗೆ ಆ ಪುಸ್ತಕವನ್ನು ಓದಿ ಕ್ರಯಿಸುವ ಸಾಮರ್ಥ್ಯ ಕಾರಣ ಕೊಡ್ತಾ ಇದ್ದೀವಿ ಹಾಗಾಗಿ ನಾಟಕ ರಚನೆ ಮಾಡಿದ್ದಾರೆ ನಾಟಿಗೆ ಪ್ರಕ್ರಿಯಿಸಿದ್ದಾರೆ ಸಹಾಯಕ ಈ ಕಾರ್ಯಕ್ರಮ

ಇಂಥ ಮೇಧಾವಿ ನಾವು ಜೀವನದಲ್ಲಿ ನೋಡೋದಕ್ಕೆ ಕಷ್ಟ ಸಾಧ್ಯ ಹಿಂದೆ ಹುಟ್ಟಿಲ್ಲ ಮುಂದೆ ಹುಟ್ಟಲ್ಲ ಎಂದು ನಮಗೆ ಗೊತ್ತಿಲ್ಲ ಇಂಥ ಮೇಧಾವಿ ವ್ಯಕ್ತಿಗೆ ಅವರ ಗಾಯನದಲ್ಲಿ ಅವರಿಗೆ ವಿಶೇಷ ಪ್ರಶಸ್ತಿಯನ್ನು ಕೊಟ್ಟರು ಅವರಿಗೆ ದಾದಾ ಸಾಹೇಬ್ ಅವರು ನಮ್ಮ ಸ್ನೇಹಿತರಿದ್ದಾರೆ ದಾದಾ ಸಾಹೇಬ್ ಪಾಲಕಿ ಕರ್ನಾಟಕ ರತ್ನ ಕೊಟ್ಟರು ಕುವೆಂಪು ಅವರು ಅವರಿಗೆ ಒಟ್ಟಿಗೆ ಇಂಥ ಮೇಧಾವಿಗಳನ್ನು ನೆನೆಸ್ಕೊಂಡು ಟೈಮಲ್ಲಿ ರಾಜೀವ್ ಅಂತ ಅವರ ಪಾತ್ರದ ಹೆಸರುಗಳನ್ನ ಇಟ್ಕೊಂಡ್ರು ಅದೇ ರೀತಿ ಕಸ್ತೂರಿ ನಿವಾಸ ಅಂತ ಅನೇಕ ಮನೆಗಳಿಗೆ ಅವರ ಮಾಡೋಕ್ಕಾಗುತ್ತಾ ಒಂದು ಫಿಲಿಮ್ ಅಂದ್ರೆ ಒಂದ್ ಹತ್ತು ಮಚ್ಚುಗಳು ಮತ್ತೆ ಬಾಳೆ ಕಷ್ಟ ಸಾಧ್ಯ ಈ ಸಂದರ್ಭದಲ್ಲಿ ಪುಸ್ತಕಗಳನ್ನು ಕೊಟ್ಟರು ಇಲ್ಲಿ ಮಹಾನಗರ ಪಾಲಿಕೆ ಬಾಲಕಿಯರ ಪ್ರೌಢಶಾಲೆ ಕ್ಲೂ ಲ್ಯಾಂಡ್ ಇಲ್ಲಿ ಶ್ರೀಧರ ಅಂತ ಕಾಲೇಜ್ ನಡಿಗೆ ಡಾಕ್ಟರ್ ರಾಜ್ಕುಮಾರ್ ಕನ್ನಡದ ಆಸ್ಪಿತಾ ಪಬ್ಲಿಕೇಶನ್ ವಿಧಾನ ಕ್ಷೇತ್ರದಲ್ಲಿ ಇದು ಮಾಡ್ತಾ ಇದ್ದಾರೆ ಮಾನ್ಯ ಎ ಸಿ ಶ್ರೀನಿವಾಸ ಶಾಸಕರವರು ಇದಕ್ಕೆ ಮೇನ್ ಚೀಫ್ ಗೆಸ್ಟ್ ಆಮೇಲೆ ನಮ್ಮ ಟ್ರಸ್ಟ್ ಕನ್ನಡ ಮೈತ್ರಿ ಟ್ರಸ್ಟ್ನವರು ಕಾಲೇಜು ವಿದ್ಯಾರ್ಥಿಗಳಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನ ಚಯ ಸಾಧನೆಯನ್ನು ಬೆಂಬಲಿಸಿ ಒಂದು ಹತ್ತು ಸಂಚಾಲಕರನ್ನು ಪುಸ್ತಕಗಳನ್ನು ನಿರ್ಧಾರನೇ ನನ್ನ ಪುಲಿಕೇಶ್ ನಗರ ಕ್ಷೇತ್ರದ ಎಲ್ಲ ವಿಧಾನಸಭಾ ಪದವಿ ಪೂರ್ವ ಕಾಲೇಜಿನಲ್ಲಿ ಏರ್ಪಡಿಸಲಾಗಿದೆ ಇದನ್ನು ಇದು ಇದು ಈ ಪ್ರೋಗ್ರಾಮ್ನಲ್ಲಿ ನಮ್ಮ ಎ ಸಿ ಪಿ ಸಾಹೇಬರು ನಮ್ಮ ಸರ್ಕಲ್ಲು ನಮ್ಮ ಎಲ್ಲ ಸ್ನೇಹಿತರು ಎಲ್ಲ ಸ್ಕೂಲ್ ವಿದ್ಯಾರ್ಥಿನಿಯೆಲ್ಲ ಸೇರಿ ಒಂದು ಒಳ್ಳೆ ರಾಜ್ಕುಮಾರ್ ಅವರ ಬಗ್ಗೆ ಈ ಸ್ಕೂಲ್ನಲ್ಲಿ ಒಂದು ಕ್ಲಾಸ್ ಕ್ಲಾಸ್ ಇದನ್ನು ತೊಗೊಳ್ತಾ ಇದ್ರು ಅಂಗಡಿ ಒಂದು ಡಿಗ್ರಿ ಡಿಗ್ರಿ ಸ್ಟೂಡೆಂಟ್ಸ್ಗೆ ಇದನ್ನು ಒಳ್ಳೇದಾಗ ಒಳ್ಳೆಯ ಒಳ್ಳೆಯ ಇದು ಅಂತ ಈ ಪುಸ್ತಕ ರಿಲೀಸ್ ಮಾಡಿ ಪುಸ್ತಕದಲ್ಲಿ ಜಾಸ್ತಿ ಓಕೆ ಸರ್ ಥ್ಯಾಂಕ್ ಯು ಸರ್ ಇವತ್ತು ಕಾಲೇಜ್ ನಡಿಗೆ ರಾಜ್ಕುಮಾರ್ ನಡಿಗೆ ಅಂತ ಒಂದು ಪುಸ್ತಕಗಳನ್ನು ವಿತರಣೆ ಮಾಡಿದ್ರು ಹೇಳಿ ಸರ್ ಈ ಕಾರ್ಯಕ್ರಮ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀವಿ ಇವತ್ತು ಇಲ್ಲಿ ಜಂಟಿ ಕಾರ್ಯಕ್ರಮ ಅಂದ್ಕೊಂಡಿದ್ರು ನಮ್ಮ ಕಾಲೇಜಲ್ಲಿ ಒಂದು ಮಾರ್ಷಲ್ ನಮ್ಮ ಸ್ಟೂಡೆಂಟ್ಸ್ ಮಾರ್ಷಲ್ಗೆ ಗ್ಯಾಪಿಂಗ್ ಸೆರೆಮನಿ ಒಂದು ಇನ್ನೊಂದು ರಾಜ್ಕುಮಾರು ಸಮಗ್ರ ಜೀವನದ ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದಾರೆ ಎರಡನೂ ಸಮಾಜಮುಖಿ ಮತ್ತು ಸಿದ್ದೇಶದ ಕಾರ್ಯಕ್ರಮಗಳು ಇಂಥ ಕಾರ್ಯಕ್ರಮಗಳು ಈ ರಾಜ್ಯಕ್ಕೆ ಇದೊಂದು ಮಾದರಿ ಕಾರ್ಯಕ್ರಮ ಇದನ್ನು ಕರ್ನಾಟಕ ರಾಜ್ಯದಿಂದ ಮಾಡಿದ್ರೂ ಚೆನ್ನಾಗಿರುತ್ತೆ ಮತ್ತು ಈ ಕಾರ್ಯಕ್ರಮ ಈ ಇಲ್ಲಿ ಲ್ಯಾಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ ಇದರಿಂದ ನಮ್ಮ ಪೊಲೀಸ್ ಇಲಾಖೆಗೂ ಭಾಳ ಉಪಯುಕ್ತ ಆಗಿರ್ತದೆ ಅದೇ ರೀತಿ ಕೆಲವರು ಇವರು ಅದು ಸ್ಪಾನ್ಸರ್ ಮಾಡಿದ್ದಾರೆ ರಾಜ್ಕುಮಾರ್ ಪುಸ್ತಕಕ್ಕೆ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಕಲಿಸ್ತೀನಿ ಇಂಥದೇ ಪುಸ್ತಕಗಳನ್ನು ಹೋಗ್ತಾ ಇದ್ದರೆ ಕನ್ನಡ ಅಸ್ಮಿತೆ ಬೆಳೆಯುತ್ತೆ ಕನ್ನಡದ ಸಾರ ಸ್ವತಂತ್ರನೂ ಭಾಳ ಒಂದು ಅಭಿವೃದ್ಧಿ ಕಡೆ ಹೋಗ್ತಿದೆ ಇವತ್ತೇನು ಕನ್ನಡದಲ್ಲಿ ಕನ್ನಡ ಮಾತಾಡೋದಕ್ಕೆ ಹಿಂಜರಿಕೆ ಆಗ್ತಾಯಿದೆ ಕನ್ನಡದ ಬೆಂಗಳೂರಲ್ಲಿ ಕಾರ್ಯಕ್ರಮಗಳಿಂದ ಬಹಳ ಉಪಯುಕ್ತ ಆಗ್ತದೆ ಅಂತ ನಾನು ಹೇಳ್ತೀನಿ